ಮಾಡಮ್ ಟುಸ್ಸಾಡ್ಸ್ ಭಾಗ ಎರಡಕ್ಕೆ ನಿಮಗೆಲ್ಲ ಸುಸ್ವಾಗತ. ಒಳ ಹೊಕ್ಕಂತೆಲ್ಲ ಹೊಸ ಹೊಸ ಲೋಕಗಳು ತೆರೆದುಕೊಳ್ಳುತ್ತಾ ಸಾಗುತ್ತಿದೆ. ನೋಡಿದಂತೆಲ್ಲ ಹೊಸತು. ಇಂಗ್ಲೆಂಡಿನ ಮಾಡಮ್ ಟುಸ್ಸಾಡ್ಸ್ ಹೊಸ ಲೋಕವನ್ನೇ ಪ್ರವೇಶಿಸುವಂತೆ ಭಾಸವಾಗುತ್ತಿತ್ತು. ಮೇಣದಿಂದ ಮಾಡಿದ ಮಾನವ ಪ್ರತಿಕೃತಿಯ ಗೊಂಬೆಗಳು ಒಂದಕ್ಕಿಂತ ಒಂದರಂತೆ ಕಾಣುತ್ತಿದ್ದವು. ಥೇಟ್ ನರಮಾನವರಂತೆಯೇ ಗೋಚರಿಸುತ್ತಿದ್ದವು. ಸಿನಿಮಾ ನಟರುಗಳು, ಕಿರುತೆರೆ ತಾರೆಗಳು, ಮಾಡೆಲ್ಗಳು ಒಂದೇ ಎರಡೇ, ಕಂಡಷ್ಟೂ ಕುತೂಹಲ ಕೆರಳಿಸುವಂತೆ ಇತ್ತು. ನೋಡ ನೋಡುತ್ತಾ ಮೀನಾ ಹಾಗೂ ನಾನು ಕಳೆದು ಹೋದೆವು. ಆಗ ಫೋನ್ ಮುಖಾಂತರ ಸಂಪರ್ಕಿಸಿ ಒಂದಾಗಲು ನೋಡಿದೆವು. ಎಲ್ಲೋ ದೂರದಲ್ಲಿ ಇರುವುದಾಗಿ ತಿಳಿಸಿದರು. ಅದೋ ನೋಡಿ, ಒಂದು ದಿನದ ರಾಜನಾಗಿ ಕುಳಿತಿರುವ ದೃಶ್ಯ. ನಂತರ ಮೀನಾ ಸಹ ಒಂದು ದಿನದ ರಾಣಿಯಾಗಿ ಕಾಣಿಸಿಕೊಂಡಳು. ಮತ್ತೆ ಹಲವಾರು ಬಾಲಿವುಡ್ ನಟರುಗಳು, ತಾರೆಗಳ ಜೊತೆ ಕಾಣಿಸಿಕೊಂಡೆವು. ಹಾಲಿವುಡ್ ತಾರೆಯರು, ಬಾಲಿವುಡ್ ತಾರಾಮಣಿಗಳು ಇವರೊಂದಿಗೆ ಫೋಟೋ ಕ್ಲಿಕ್ಕಿಸಿಕೊಂಡು ಮುನ್ನಡೆಯುತ್ತಾ ಸಾಗಿದೆವು. ಗೊಂಬೆಗಳು ನೋಡಲು ಥೇಟ್ ಮಾನವ ರೂಪವೇ ಕಾಣುತ್ತಿದ್ದವು. ಗೊಂಬೆಗಳಂತೆ ಕಾಣಲೇ ಇಲ್ಲ. ಅಗೋ ಅಗೋ ತೆರೆಯಿತು ಇನ್ನೊಂದು ಹಜಾರ. ನಮ್ಮನ್ನು ಕೈ ಬೀಸಿ ಒಳಗೆ ಕರೆಯುತ್ತಿದೆ. ಒಳ ಹೊಕ್ಕಂತೆಲ್ಲ ಕಾಡಿನ ದಾರಿ ತೆರೆಯುತ್ತಾ ಸಾಗುತ್ತಿದೆ. ದೊಡ್ಡ ಚಿಂಪಾಂಜಿ ನೋಡಿದರೇ ಭಯ ಹುಟ್ಟಿಸುವಂತಿದೆ. ಅದನ್ನು ನೋಡಿ ಭಯವಾದರೂ ಸಹ ಅದರೊಂದಿಗೆ ನಿಂತು ಫೋಟೋವನ್ನು ಕ್ಲಿಕ್ಕಿಸಿಕೊಳ್ಳುತ್ತಿದ್ದಾಳೆ ಮೀನಾ. ನಂತರ ನಾನು ಸಹ ಅದರೊಂದಿಗೆ ಫೋಟೋ ಕ್ಲಿಕ್ಕಿಸಿಕೊಂಡೆ. ಅದರ ಪಕ್ಕದಲ್ಲಿಯೇ ಚಾರ್ಲಿಸ್ ಚಾಪ್ಲಿನ್ ಹಾಗೂ ಹಾಲಿವುಡ್, ಬಾಲಿವುಡ್ ನಟ ನಟಿಯರ ದಂಡೇ ಇದೆ. ಜೇಮ್ಸ್ ಬಾಂಡ್ ರೀತಿಯ ನಟರುಗಳು ಹಾಗೂ ಕತ್ರೀನಾ ಕೈಫ್ ಹಾಗೂ ಇನ್ನೂ ಹಲವಾರು ತಾರಾಮಣಿಗಳು. ಇವರನ್ನೆಲ್ಲ ನೋಡುತ್ತಾ ಸಾಗಿದಂತೆಲ್ಲ, ಅದು ಒಳ ಹೊಕ್ಕಂತೆಲ್ಲ ಕಂಡಿತು. ಅನ್ಯ ಗ್ರಹ ಗ್ರಹವನ್ನು ಪ್ರವೇಶಿಸಿದ ರೀತಿಯಲ್ಲಿ ನಮಗೆ ಭಾಸವಾಯಿತು. ಅನ್ಯಗ್ರಹ ಜೀವಿಯ ಸ್ಪೇಸ್ ಶಿಪ್ಪನ್ನು ನಾವು ಪ್ರವೇಶಿಸಿದ ಪ್ರವೇಶಿಸಿದೆವು. ಅನ್ಯಗ್ರಹ ಜೀವಿಗಳೊಂದಿಗೆ ಸ್ಪೇಸ್ ಶಿಪ್ನಲ್ಲಿ ಸಾಗುತ್ತಾ ಏಲಿಯನ್ಗಳು, ರಾಬೋಟ್ಗಳು ನಮ್ಮನ್ನು ಬಹುವಾಗಿ ಆಕರ್ಷಿಸಿದವು. ಅದರೊಂದಿಗೆ ನೋಡ ನೋಡುತ್ತಾ ಒಳ ಹೊಕ್ಕೆವು. ಇನ್ನು ಮುಂದೆ ಸಾಗಿದಂತೆಲ್ಲ ರಾಜಮನೆತನದ ಲಂಡನ್ ರಾಜರುಗಳ ಹಾಗೂ ಪರಿವಾರದವರ ಫೋಟೋಗಳೆಲ್ಲ ಕಂಡವು. ಹಾಗೂ ಮನೆತನದ ಇಂಗ್ಲೆಂಡ್ ರಾಜರುಗಳ ಚಿತ್ರಗಳೆಲ್ಲ ತೆರೆದುಕೊಳ್ಳುತ್ತಾ ಸಾಗಿತು. ಇದೆಲ್ಲವನ್ನು ವೀಕ್ಷಿಸಿಕೊಂಡು ಸಾಗುವ ವೇಳೆಗೆ ಮೀನಾ ಸಿಕ್ಕಿದಳು. ಇಬ್ಬರೂ ಸೇರಿ ಇವನ್ನೆಲ್ಲ ನೋಡುತ್ತಾ ಎಂಜಾಯ್ ಮಾಡಿಕೊಂಡು ಮುಂದೆ ಮುಂದೆ ಸಾಗಿದೆವು. ಸಾಗಿ ಅಲ್ಲಿಂದ ಹೊರಬರುವ ವೇಳೆಗೆ ಮಾಡಮ್ ಟುಸ್ಸಾಡ್ಸ್ನನ್ನು ನೋಡಿದ ಹೊಸ ಅನುಭವದೊಂದಿಗೆ ಹೊರ ಬಂದೆವು. ಮಾಡಮ್ ಟುಸ್ಸಾಡ್ಸ್ನ ಕಟ್ಟಡ ಕಣ್ಣು ಕೋರೈಸುವಂತೆ ಕಂಡಿತು. ಹೊರ ಬಂದೆವು. ಇದು ಮಾಡಮ್ ಟುಸ್ಸಾಡ್ಸ್ ಭಾಗ ಎರಡು.